Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಒಬ್ಬ ಟೋಲ್ ಸಿಬ್ಬಂದಿ ಮೇಲೆ ಬಿಜೆಪಿ ಮುಖಂಡನ ಪುತ್ರ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೇಳಿಬರ್ತಾ ಇದೆ. kannoli toll gate ಸಿಬ್ಬಂದಿ ಮೇಲೆ ಬಿಜೆಪಿ ಮುಖಂಡನ ಪುತ್ರ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ದಾರೆ. ಟೋಲ್ ಸಿಬ್ಬಂದಿಗೆ ವಿಜುಗೌಡ ಪುತ್ರ ಥಳಿಸಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. samarth gowda patil, vijugowda patil ಏನಿದ್ದಾರೆ, babaleshwar ಕ್ಷೇತ್ರದ ಬಿಜೆಪಿ ಪರಾಜಿತ ಅಭ್ಯರ್ಥಿ. ಇದು ವಿಜುಗೌಡ ಪಾಟೀಲ್ರು ಅವರದ್ದೇ ಕಾರು ಅನ್ನುವಂತಹ ಒಂದು ವಿಚಾರ ತಿಳಿದು ಬರ್ತಾ ಇದೆ. ಫ್ರೀಯಾಗಿ ಬಿಡಿ ಅಂತ ಟೋಲ್ ಸಿಬ್ಬಂದಿಗಳ ಜೊತೆ ವಾಗ್ವಾದ ಮಾಡಿದ್ದಾರೆ. vijugowda patil ಅವರು ಫ್ರೀಯಾಗಿ ಬಿಡಿ ಅಂತ ವಾಗ್ವಾದ ಮಾಡಿದ್ರು. ಯಾರಂತ ಕೇಳಿದ್ದಕ್ಕೆ ಟೋಲ್ ಸಿಬ್ಬಂದಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಯಾರ್ರೀ ನೀವು ಅಂತ ಕೇಳಿದ್ದಕ್ಕೆ ಥಳಿಸಿದ್ರು. ಹಲ್ಲೆ ಮಾಡುವಂತಹ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ವಿಜುಗೌಡ ಪುತ್ರ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. samarth gowda patil ಹಲ್ಲೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದು ವಿಜುಗೌಡ ಅವರದ್ದು ಕಾರು. ಸುಮ್ಮನೆ ಬಿಟ್ಟು ಕಳಿಸಿ ಅಂತ ಆವಾಜ್ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಸಮರ್ಥಗೌಡ. ಇದೇ ಸಂದರ್ಭದಲ್ಲಿ ಟೋಲ್ ಸಿಬ್ಬಂದಿಗಳು ಎಲ್ರಿಗೂ ಒಂದೇ ರೂಲ್ಸ್ ರೀ, ಯಾರು ನೀವು, ಏನಕ್ಕೆ ಬಿಡಬೇಕು ಅಂತ ಕೇಳಿದ್ರು. ಇದಕ್ಕೆ ಟೋಲ್ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, vijugowda patil ಟೋಲ್ ಸಿಬ್ಬಂದಿ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಂದು ಟೋಲ್ ಕೊಡದೆ ಟೋಲ್ ಸಿಬ್ಬಂದಿಗಳ ಜೊತೆ ವಾಗ್ವಾದ ಮಾಡಿಕೊಂಡು ಗಲಾಟೆಗೆ ಮಾಡ್ಕೊಂಡ್ರ ಹೇಗೆ ಮಾಜಿ ಶಾಸಕರ ಪುತ್ರ ಅಂತ?
ಸಂತೋಷ್, ಬಬಲೇಶ್ವರ ಮತಕ್ಷೇತ್ರದ ಬಿಜೆಪಿ ಮುಖಂಡನ ಪುತ್ರ ಏನಿದೆ ಟೋಲ್ ನಲ್ಲಿ ಒಂದು ಸಿಬ್ಬಂದಿಗೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಟೋಲ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡುವಂತ ದೃಶ್ಯ ಏನಿದೆ ಅದು ಸಿಸಿಟಿವಿ ಸೆರೆಯಾಗಿದೆ. ವಿಜಯಗೌಡ ಪುತ್ರ samarth gowda patil ಒಂದು ಕೃತ್ಯ ನಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಟೋಲ್ ಅಲ್ಲಿ ಕಾರ್ ಪಾಸ್ ಮಾಡುವಂತ ಸಂದರ್ಭದಲ್ಲಿ ವಿಜಯಗೌಡ ವಾಹನ ಅನ್ನುವಂತ ಮಾತನ್ನ ಏನು ವಿಜಯಗೌಡ ಪುತ್ರ samarth ಗೌಡ ಹೇಳ್ತಾನೆ. ಆಗ ಆ ಒಂದು ಯಾರು ವಿಜಯಗೌಡ ಅನ್ನುವಂತ ಪ್ರಶ್ನೆಯನ್ನ ಒಂದು ಟೋಲ್ ಸಿಬ್ಬಂದಿ ಮಾಡ್ತಾನೆ. ಈ ಸಿಬ್ಬಂದಿ ಮಾಡಿದಂತ ಬಳಿಕವೇ ಏನಂದ್ರೆ ಏನು ವಿಜುಗೌಡ ಪುತ್ರ ಏನಿದ್ದಾನೆ ಆತ ತನ್ನ ಬೆಂಬಲಿಗರೊಂದಿಗೆ ಆ ಟೋಲ್ ಒಳಗಡೆ ನುಗ್ಗಿ ಆ ಒಂದು ಟೋಲ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಏನು kannoli toll gate ನ ಸಿಬ್ಬಂದಿ ಏನಿದ್ದಾನೆ ಆ ಸಿಬ್ಬಂದಿ ಹಲ್ಲೆ ಮಾಡಿರ್ತಕ್ಕಂಥ ದೃಶ್ಯಗಳು ಸಿಸಿಟಿವಿ ಸೆರೆಯಾಗಿದೆ. ಸದ್ಯ ಈಗ ಈ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಜೊತೆಗೆ ಈ ಬಗ್ಗೆ ಈಗ ಏನು ಸ್ಥಳೀಯ ಪೊಲೀಸರು ಕೂಡ ಒಂದು ಪ್ರಕರಣ ದಾಖಲಿಸಿ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂತ ಒಂದು ಒತ್ತಾಯ ಕೂಡ ಕೇಳಿ ಬರ್ತಿರ್ತಕ್ಕಂಥದ್ದು ಸಂತೋಷ್.